ನಮಸ್ಕಾರ. ನಾನು ಎರಡು ವಿಚಾರ ಹೇಳ್ತೀನಿ. ಮೊದಲನೇದಾಗಿ ನಾನು ಅರವಿಂದನಾಗಿ, ಇನ್ನೊಂದು ಸಲ ನಂದಕುಮಾರ್ ಆಗಿ ಎರಡು ವಿಚಾರ ಹೇಳ್ತೀನಿ. ನಾನು ಇಂಡಸ್ಟ್ರಿಗೆ ಬಂದಿದ್ದೆ ಸೀರಿಯಲ್ನಿಂದ. ಸುಮಾರೊಂದು 23 ವರ್ಷದ ಹಿಂದೆ ನಾಗಾಭರಣ ಅವರ ಮಹಾಮಾಯಿ ಸೀರಿಯಲ್ ಮೂಲಕ ನಾನು ಎಂಟ್ರಿ ತಗೊಂಡೆ. ಅಲ್ಲಿಂದ ಬಹುಶಃ ಕಳೆದ 10 ವರ್ಷದ ಹಿಂದೆ ನಾನು ಸೀರಿಯಲ್ ಬೇಡ, ಬರೀ ಸಿನಿಮಾ ಮಾತ್ರ ಮಾಡೋಣ ಅಂತ ನಿಲ್ಲಿಸಿದ್ದೆ. ಅಲ್ಲಿ ತನಕ ಒಂದು 50 ಸೀರಿಯಲ್ನಲ್ಲಿ ನಾನು ಆ್ಯಕ್ಟ್ ಮಾಡಿದ್ದೆ. ಇವತ್ತು ನಾನೇನಾದರೂ ಒಬ್ಬ ಕಲಾವಿದ ಅಂತ ಜನ ನನ್ನ ಗುರುತಿಸಿದ್ರೆ ಅದಕ್ಕೆ ನನಗೆ ಅವತ್ತು ತಿದ್ದಿ ತೀಡಿ ಬುದ್ಧಿ ಹೇಳಿ ಆ್ಯಕ್ಟಿಂಗ್ನ ಕಲಿಸ್ಕೊಟ್ಟಂಥ ಎಲ್ಲ ನನ್ನ ಹಿರಿಯ TV ಧಾರಾವಾಹಿಗಳ ನಿರ್ದೇಶಕರುಗಳಿಗೆ ನನ್ನ ನಮಸ್ಕಾರ. ಮತ್ತು ಅವರಿಂದನೇ ನಾನಿವತ್ತು ಈ ಮಟ್ಟದಲ್ಲಿ ಇದ್ದೀನಿ ಅಂತ ಹೇಳ್ಕೊತೀನಿ. TN Setharamu, Sethuram, Nagathihalli Chandrashekhar, Sanjeev Tagadur, Rajendra Singh, Nagabharana, ಈ ಥರ ಎಲ್ಲ ಹಿರಿಯ ನಿರ್ದೇಶಕರ ಕೈ ಕೆಳಗೆ ನಾನು ಕೆಲಸ ಮಾಡಿದ್ದೆ. ಸೀರಿಯಲ್ ಅಂದರೆ ಒಂಥರ ಮೊನಾಟನಸ್ ಲೈಫ್ ಅದು. ಇತ್ತೀಚಿನ ನಾವು ಮಾಡ್ತಿದ್ದಾಗ ಅವಾಗೆಲ್ಲ ಒಬ್ಬ ನಿರ್ದೇಶಕ ಅವಂದೇ ಎಲ್ಲ ಇತ್ತು. ಕತೆ, ನಿರ್ದೇಶನ, ಸ್ಕ್ರೀನ್ ಪ್ಲೇ ಏನು ಬೇಕೋ ಎಲ್ಲ ಅದನ್ನ ಅವರೇ ಮಾಡ್ತಾಯಿದ್ರು. ಅವಾಗ ಒಂಥರ ಬೇರೆ ಥರ ಸೀರಿಯಲ್ಗಳು ನಡೀತಾ ಇತ್ತು. ಕಾಲಕ್ರಮೇಣ ಅದನ್ನೆಲ್ಲ ಜವಾಬ್ದಾರಿಯನ್ನು ಚಾನಲ್ಗಳೇ ತೊಗೊಂಡ್ಬಿಡ್ತು. ಇವತ್ತು ಕೂಡ ಯಾವುದೇ ಸೀರಿಯಲ್ ಇರ್ಬೋದು, ಚಾನಲ್ಲೇ ಪ್ರೊಡ್ಯೂಸರು. ಇವ್ರು ಪ್ರೊಡ್ಯೂಸರ್ಸ್ ಅಂತ ಏನಿದ್ದಾರೆ, ಇವರೆಲ್ಲ ಲೈನ್ ಪ್ರೊಡ್ಯೂಸರ್ಸ್ ಆಗಿರ್ತಾರೆ. ಇದು ವಾಸ್ತವ. ನಾನು 10 ವರ್ಷದ ಹಿಂದೆ ಸೀರಿಯಲ್ ಬಿಡೋಕ್ಕೂ ಒಂದು ಕಾರಣ ಇತ್ತು. ಬರ್ತಾ ಬರ್ತಾ ಪಾತ್ರಕ್ಕೆ ಬೇಕಾದಂಥ ಕತೆ ಚೇಂಜ್ ಆಗ್ತಾ ಹೋಯಿತು. ಹೆಣ್ಣು ಮಕ್ಕಳ ಧಾರಾವಾಹಿ ಆಯಿತು. ನಮಗೆ ಒಬ್ಬ ಗಂಡನಾಗಿ ಅಥವಾ ಅಣ್ಣನಾಗಿ ಅಪ್ಪನಾಗಿ ಯಾವ ಥರ ರೋಲ್ ಅವಾಗ ಮಾಡ್ತಾ ಇದ್ವೋ ನಮ್ಮ ಪ್ರಾಮಿನೆನ್ಸ್ ಕಮ್ಮಿ ಆಗ್ತಾ ಬಂತು. ಒಂಥರ ಅಮ್ಮನವ್ರ ಗಂಡ ಆ ಥರ ರೋಲ್ಗಳಾಗಕ್ಕೆ ಶುರು ಆಯಿತು. ಸೊ ಆ ಕಾರಣಕ್ಕೋಸ್ಕರ ನಾನು ಅವತ್ತಿನ ಕಾಲಕ್ಕೆ ನನಗಿನ್ನು ಸಾಕು, ಇದು ಬೇಡ, ವರ್ಸಟೈಲ್ ಆ್ಯಕ್ಟಿಂಗ್ ಕಲಿಬೇಕು ಅಥವಾ ಮಾಡಬೇಕು ಅಂತಂದ್ರೆ ಸಿನಿಮಾದಲ್ಲಿ ಮಾತ್ರ ಸಾಧ್ಯ ಅಂತ ಹೇಳಿ ನಾನು ಹೊರಗಡೆ ಬಂದುಬಿಟ್ಟಿದ್ದೆ. ಬಹುಶಃ ಈ 10 ವರ್ಷಗಳಲ್ಲಿ ಎಲ್ಲ ಚಾನೆಲ್ಗಳಿಂದ ನನಗೆ ಮತ್ತೆ ಸೀರಿಯಲ್ನಲ್ಲಿ ಆ್ಯಕ್ಟ್ ಮಾಡೋಕ್ಕೆ ಕರೀತಾನೆ ಇದ್ದರು. ಆದರೆ ಕತೆ ಕೇಳಿದಾಗ ನನಗೆ ಯಾವುದ್ರಲ್ಲೂ ಮಾಡಬೇಕು ಅಂತ ಅನ್ನಿಸ್ತಿರ್ಲಿಲ್ಲ.
ಶ್ರವಂತ್ ನನಗೆ ಫೋನ್ ಮಾಡಿ ಇದ್ರ ಬಗ್ಗೆ ಫುಲ್ ಕತೆ ಹೇಳಿದಾಗ, ಇದು ಮುಖ್ಯ ಭೂಮಿಕೆ, ಇದು ಸೆಂಟರ್ ಆಫ್ ಅಟ್ರಾಕ್ಷನ್ನು, ಮತ್ತು ಇಡೀ ಕತೆ ಧಾರಾವಾಹಿ ಎಲ್ಲ ಹೋಗೋದೆಲ್ಲ ನಂದಗೋಕುಲದ ನಂದಕುಮಾರನ ಮೇಲೆ ಅಂತ ಗೊತ್ತಾದ ಮೇಲೆ ನಾನೀಗ ಇದನ್ನು ಒಪ್ಕೊಂಡೆ. ನೋ ರಿಗ್ರೆಟ್ಸ್, ಪಾತ್ರ ತುಂಬ ಚೆನ್ನಾಗಿದೆ. ಒಬ್ಬ ಕಲಾವಿದನಿಗೆ ಯಾವಾಗಲೂ ಬೇಕಾಗಿರೋದು ಹೊಸದಾಗಿ ಅವನನ್ನು ಹೇಗೆ ಪೋರ್ಟ್ರೇ ಮಾಡ್ತಾರೆ, ಅವನ ಹತ್ರ ಇರುವ ಒಂದಷ್ಟು ನಟನಾ ಕೌಶಲ್ಯವನ್ನು ಹೇಗೆ ಹೊರಗಡೆ ತೆಗಿಬೋದು, ನಾನು ಹೇಗೆ ಇನ್ನೊಂದು ಸ್ವಲ್ಪ ಹೊರಗಿನ ಜಗತ್ತಿಗೆ ನಾನೊಬ್ಬ ನಟನಾಗಿ ನಾನು ಕಾಣಿಸ್ಕೊಳ್ಬೋದು ಅನ್ನೋ ಆಸೆ ಪ್ರತಿಯೊಬ್ಬ ನಟನಲ್ಲಿ ಆ ತುಡಿತ ಇದ್ದೇ ಇರುತ್ತೆ. ನಾನು ಎಷ್ಟೋ ಸಿನಿಮಾಗಳಲ್ಲಿ ನಾನು ಬಹುಶಃ ನಮ್ಮ ವೆಂಕಿಯವ್ರ ಹತ್ರ ಎಲ್ಲ ಮಾತಾಡ್ಬೇಕಾದ್ರೆ ಹೇಳಿದ್ದೀನಿ, ಬಿ ಸುರೇಶ್ ಅವ್ರ ಹತ್ರನೂ ಒಂದ್ಸಲ ಹಿಂಗೆ ಕೂತ್ಕೊಂಡು ಮಾತಾಡ್ತಾ ಇದ್ದಾಗ ಹೇಳ್ತಿದ್ದೆ, ಒಬ್ಬ ಕಲಾವಿದನ ಹಿಂಡುವ ನಿರ್ದೇಶಕ ಬೇಕು ಅಂತ. ಪಾತ್ರಕ್ಕೆ ಹೇಗೆ ಬೇಕೋ ಹಾಗೆ ಅವನನ್ನು ಮಾರ್ಪಾಡು ಮಾಡಿ, ಮೇಕ್ ಓವರ್ ಮಾಡಿ, ಆ ಪಾತ್ರದ ಒಳಗೆ ಪರಕಾಯ ಪ್ರವೇಶ ಮಾಡೋಕ್ಕೆ ಏನೇನು ಬೇಕೋ ಅದನ್ನೆಲ್ಲ ಹೇಳ್ಕೊಡುವಂಥ ಒಬ್ಬ ನಿರ್ದೇಶಕ ನನಗೆ ಯಾವಾಗಲೂ ಬೇಕು ಅಂತ ನಾನು ಅಪೇಕ್ಷೆ ಪಡ್ತಾ ಇದ್ದೆ. ಬಹಳಷ್ಟು ಸಿನಿಮಾಗಳಲ್ಲಿ ನನಗೆ ಸಿಕ್ಕಿದ್ದಾರೆ, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಆದರೆ ನಾನು ಹೀರೋ ಆಗಿ ಯಾವುದ್ರಲ್ಲೂ ಮಾಡೇ ಇಲ್ಲ. ನಾನು ಮಾಡಿದ್ದೆಲ್ಲ ಪೋಷಕ ಪಾತ್ರಗಳೇ, ಬಟ್ ಅದರಲ್ಲೂ ಅವಾರ್ಡ್ ಬಂದಿತ್ತು, ಅದು ಬೇರೆ ವಿಚಾರ. ಈಗ ಶ್ರವಂತಿ ಕಥೆಯನ್ನು ಹೇಳಿ ನನಗೆ ತುಂಬ ಇಷ್ಟ ಆದಮೇಲೆ ಈ ಪಾತ್ರವನ್ನು ಒಪ್ಕೊಂಡಿದ್ದೀನಿ. ಈಗ ನಾನು ನಂದಕುಮಾರನ ವಿಚಾರವನ್ನು ನಿಮಗೆ ಹೇಳ್ಬಿಡ್ತೀನಿ. ಈಗಾಗಲೇ ನನಗೆ 2 ಹೆಣ್ಮಕ್ಳಿದ್ದಾರೆ, ಆದರೆ ಸೀರಿಯಲ್ನಲ್ಲಿ ನಂಗೆ 5 ಮಕ್ಕಳಾಯಿದ್ರು. ಪ್ರತಿಯೊಬ್ಬ ತಂದೆಯ ಕತೆ ಇದು. ನಮ್ಮ ಅಪ್ಪಂದರು ನಮ್ಮನ್ನೆಲ್ಲ ಬೆಳೆಸ್ತಾ ಇದ್ದಾಗ, ನಾವು ಚಿಕ್ಕವರಿದ್ದಾಗ ಅಪ್ಪ ಏನೋ ಹೇಳಿದ್ರೆ, ಕೋಪ ಮಾಡಿಕೊಂಡ್ರೆ ಯಾಕಿಷ್ಟು ಇರಿಟೇಟ್ ಮಾಡ್ತಾರೆ ಅಪ್ಪ ಅಂತ ಅನ್ನಿಸ್ತಾ ಇತ್ತು ನಮಗೆ. ನಮಗೆ ಸ್ವಾತಂತ್ರ್ಯ ಇಲ್ವಾ ಅಂತ ಅನ್ನಿಸ್ತಾ ಇತ್ತು. ನಮ್ಮ ಇಷ್ಟಕ್ಕೆ ನಮ್ಮನ್ನು ಬದುಕಕ್ಕೆ ಬಿಡಲ್ಲ ಅಪ್ಪ ಅಂತ ಅನ್ನಿಸ್ತಾ ಇತ್ತು. ಅಷ್ಟೆಲ್ಲ ತುಮುಲಗಳನ್ನು ನಾವು ಅನುಭವಿಸ್ಕೊಂಡು ಮೇಲೆ ಬಂದವರು. ಆದರೆ ಅಪ್ಪ ಆದಾಗ ಅರ್ಥ ಆಯಿತು ಅಪ್ಪ ಯಾಕೆ ಬೈತಾ ಇದ್ರು ಅಂತ. ಅಂದರೆ ಒಬ್ಬ ಅಪ್ಪನಿಗೆ ಎಷ್ಟು ಜವಾಬ್ದಾರಿ ಇದೆ ಅನ್ನೋದನ್ನು ಈ ಸೀರಿಯಲ್ ಹೇಳ್ತಾ ಹೋಗುತ್ತೆ. ಬಹುಶಃ ಎಲ್ಲ ಅಪ್ಪಂದರು ಅನುಭವಿಸಿರೋದೇ ಈ ಕತೆ, ಇದರಲ್ಲಿ ಹೊಸದೇನಿಲ್ಲ. ಪ್ರತಿಯೊಂದು ಕುಟುಂಬದಲ್ಲಿ ಪ್ರತಿಯೊಬ್ಬ ಅಪ್ಪ ನಡ್ಕೊಳ್ಳುವ ರೀತಿ, ಅಪ್ಪ ಅನುಭವಿಸುವ ನೋವು, ಅವಮಾನ ಎಲ್ಲನೂ ಈ ಸೀರಿಯಲ್ನಲ್ಲಿದೆ.
ಮಕ್ಕಳನ್ನ ಹೇಗೆ ಬೆಳೆಸಬೇಕು ಅನ್ನೋದು ನಮಗೊಂದು ಅಪ್ಪಂದ್ರಾದವ್ರಿಗೆ ಒಂದು ಕನಸಿರುತ್ತೆ. ಅದಕ್ಕೊಂದು ಚೌಕಟ್ಟು ಹಾಕ್ತೀವಿ, ಒಂದು ದಾರಿ ಮಾಡ್ತೀವಿ. ಮಕ್ಕಳು ಕೇಳಲ್ಲ, ಇಲ್ಲ ನಾನು ಈ ದಾರಿಯಲ್ಲೇ ಹೋಗಬೇಕು, ಹಠ ಮಾಡ್ತಾರೆ. ಹೋಗು ಅಂತ ಬಿಡ್ತೀವಿ, ಬಿಟ್ಟಾಗ ಎಲ್ಲೆಲ್ಲೋ ಹೊಟ್ಟೋಗ್ತಾರೆ. ಮತ್ತೆ ನಾವು ಕಡಿವಾಣ ಹಾಕಬೇಕು, ಮತ್ತೆ ಎಳ್ಕೊಂಬರ್ಬೇಕು. ಇದೆಲ್ಲ ಹೇಗೆ ಸಾಧ್ಯ? ಇವತ್ತಿನ ಪರಿಸ್ಥಿತಿಯಲ್ಲಿ ಎಲ್ಲ ಮೈಕ್ರೋ ಫ್ಯಾಮಿಲೀಸ್ ಆಗೋಗಿದ್ದಾರೆ. ಗಂಡ ಹೆಂಡತಿ ಹೊರಗಡೆ ಬಂದು ಒಂದು ಸಪ್ರೇಟ್ ಕುಟುಂಬ ಮಾಡಿಕೊಂಡು ಒಂದು ಫ್ಲ್ಯಾಟಲ್ಲೋ ಒಂದೆಲ್ಲೋ ಒಂದು ಮನೆ ಮಾಡ್ಕೊಂಡಿದ್ದಾರೆ. ನಾವೆಲ್ಲ ಬೆಳೆದಿದ್ದು ಕೂಡು ಕುಟುಂಬದಲ್ಲಿ. ನಮ್ಮ ಅಪ್ಪನಿಗೆ 9 ಜನ ಸಿಬ್ಲಿಂಗ್ಸು. ಲೆಕ್ಕ ಹಾಕೊಳ್ಳಿ, ಅವ್ರಿಗೆಷ್ಟು ಮಕ್ಕಳು, ಅವ್ರಿಗೆಷ್ಟು ಮೊಮ್ಮಕ್ಕಳು ಎಲ್ಲ. ಇವತ್ತು ಒಂದು ಫಂಕ್ಷನಲ್ಲಿ ನಾವು ಸೇರಿದ್ರೆ ಒಂದು 100-150 ಜನ ಸೇರ್ಕೋತೀವಿ. ಆದರೆ ಇವತ್ತಿನ ಫ್ಯಾಮಿಲಿಗಳೆಲ್ಲ ಆ ಥರ ಇಲ್ಲ. ಅದನ್ನೆಲ್ಲ ಹೇಳಕ್ಕೆ ಹೊರಟಿದೆ ಈ ನಂದಗೋಕುಲ ಸೀರಿಯಲ್. ನಂದಗೋಕುಲದಲ್ಲಿ ನನ್ನ ಪಾತ್ರ ನಂದಕುಮಾರ, ರವಿ ಚೇತನ್ ಮತ್ತು ರಘು ಅವರ ಮನೆಯಲ್ಲಿ ನಾನು ಆವಾಗ ಕೆಲಸ ಮಾಡಿಕೊಂಡಿದ್ದಂಥ ನಂದಕುಮಾರ ಕಾಲಕ್ರಮೇಣ ಗಿರಿಜನ ಪ್ರೀತಿ ಮಾಡ್ತಾನೆ. ಕೆಲಸದವನಾಗಿ ಪ್ರೀತಿ ಮಾಡಿ ಒಂದು ದಿವಸ ಇದ್ದಕ್ಕಿದ್ದಂಗೆ ಕಿಡ್ನ್ಯಾಪ್ ಮಾಡ್ಕೊಂಡು ಕರ್ಕೊಂಡು ಹೋಗಿ ಮದುವೆ ಹಾಕೊಂಡು ಬಂದ್ಬಿಡ್ತಾನೆ. ಅಲ್ಲಿಂದ ಅವರು ಮನೆಯಿಂದ ಹೊರಗಡೆ ಹಾಕ್ತಾರೆ ನಮ್ಮನ್ನ. ನಾವು ಆಮೇಲೆ ಒಂದು ಯಾವಾಗಲೂ ತುಂಬಿದ ಕುಟುಂಬದಲ್ಲಿದ್ದಂಥ ಗಿರಿಜಾ, ಅನುಕೂಲ ಮನೆಯಿಂದ ಬಂದಂಥ ಗಿರಿಜಾ, ಕಷ್ಟಪಡಬಾರ್ದು, ಯಾವತ್ತೂ ನೋವು ಅನುಭವಿಸಬಾರ್ದು ಅಂತ ಓಕೆ ಓಕೆ ಇಲ್ಲ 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 ಇಲ್ಲ, see it's all in the promo. ಈಗಾಗಲೇ ಪ್ರೋಮೋದಲ್ಲಿ ಅರ್ಧ ಸತ್ಯ ಹೇಳ್ಬಿಟ್ಟಿದ್ದೀವಿ, ಇನ್ನೇನು ಅಲ್ಲಿ ಉಳ್ಕೊಂಡಿಲ್ಲ. ಎನಿವೆ, ಶಾರ್ಟ್ ಆ್ಯಂಡ್ ಸ್ವೀಟಾಗಿ ಹೇಳ್ತಾ ಇದ್ದೀನಿ. ಒಂದು ಹೊಸ ಬಾಳನ್ನು ಕಟ್ಕೋತೀನಿ, ಅವಳಿಗೆ ಯಾವುದು ಕೊರತೆ ಬರದ ಹಾಗೆ ನೋಡ್ಕೋತೀನಿ. ಅಲ್ಲಿಂದ ನಮ್ಮ ಪ್ರಯಾಣ ಶುರು ಆಗುತ್ತೆ. ಕಷ್ಟಪಟ್ಟು ಒಂದು ಅಂಗಡಿ ಮಾಡಿಕೊಂಡು ಒಂದು ಮನೆ ಕಟ್ಕೊಂಡು 5 ಮಕ್ಕಳನ್ನೂ ಮಾಡ್ಕೋತೀನಿ. ಇದಾದ ಮೇಲೆ ಶುರು ಆಗುತ್ತೆ. ನಾವೀಗ ನಿಮ್ಗೆ ಹೇಳಕ್ಕೆ ಹೊರಟಿರೋದು ಮಕ್ಕಳೆಲ್ಲ ದೊಡ್ಡವರಾದ ಮೇಲೆ. ಮಕ್ಕಳು ಚಿಕ್ಕವರಿದ್ದಾಗಿದ್ದಾಗ ಏನೇನು ಕಷ್ಟಪಟ್ವಿ, ನಾವು ಏನೇನು ಮಾಡಿದ್ವಿ ಅಂತ ಹೇಳಲ್ಲ, ಅದು ಬೇಡ ಈಗ ಅಲ್ವಾ. ಈಗ ದೊಡ್ಡ ಮಗಳು ಮದುವೆ ಆಗಿದೆ, ಅವಳ ಮಗು ನಾಮಕರಣನೂ ಆಗಿದೆ. ಇನ್ನೀಗ ನನಗೆ ಜವಾಬ್ದಾರಿ ಇರೋದು 3 ಗಂಡು ಮಕ್ಕಳು, ಒಂದು ಹೆಣ್ಣು ಮಗುದು ಮದುವೆ ಆಗಬೇಕು.
ಈ ಗಂಡು ಮಕ್ಕಳು ನನ್ನ ಮಾತು ಕೇಳ್ತಾರ? ನಾನು ಅಂದ್ಕೊಂಡ ಹಾಗೆ ನಂದಗೋಕುಲ ಉಳ್ಕೊಳ್ಳುತ್ತಾ? ಅಪ್ಪನಾಗಿ ನಾನು ಎಷ್ಟು ಜವಾಬ್ದಾರಿನ ನಿಭಾಯಿಸ್ತೀನಿ? ಮಕ್ಕಳು ನನಗೆಷ್ಟು ಗೌರವ ಕೊಡ್ತಾರೆ, ಎಷ್ಟು ಪ್ರೀತಿ ಕೊಡ್ತಾರೆ? ನಾನು ಈ ನೋವನ್ನ ಹೇಗೆ ಸಹಿಸ್ಕೋತೀನ ಇಲ್ವಾ? ಯಾರು ಮಕ್ಕಳುಗಳು ಬೇಕು ಅಂತ ಹೇಳಿ ನಾನು ಒಂದು ನನ್ನ ಪ್ರೋಮೋದಲ್ಲಿ ನೀವು ನೋಡ್ತೀರ, ಯಾರು ಲವ್ ಮಾಡಿ ಮದುವೆ ಆಗಬೇಡಿ, ನಾನು ಹೇಳ್ದವ್ರನ್ನ ಮದುವೆ ಆಗಿ ಅಂತ ನಾನು ಹೇಳೋದನ್ನ ಪ್ರೋಮೋದಲ್ಲಿ ನೋಡಿದ್ದೀರಾ. ಸಿಂಪಲ್ ರೀಸನ್ ಅದು. ನಾನೇ ನಿಮ್ಗೆ ಹೇಳಿದೆ, ನನ್ನದು ಕೂಡು ಕುಟುಂಬದಲ್ಲೇ ನಾವು ಒಂದು ಫಂಕ್ಷನ್ ಆದರೂ ಒಂದು 100-150 ಜನ ಸೇರ್ತೀವಿ. ಅದೇ ಪ್ರೀತಿಸಿ ಮನೆ ಬಿಟ್ಟು ಓಡೋಗಿ ಯಾರೂ ಇಲ್ಲದ ಬಾಳ್ನಲ್ಲಿ ಯಾರಿರ್ತಾರೆ ನಮಗೆ ಜೊತೆಯಲ್ಲಿ? ಈ ಥರದ್ದು ಒಂದು ಸನ್ನಿವೇಶ ಇವತ್ತು ನಮ್ಮಲ್ಲಿ ಕಣ್ಣು ಮುಂದೆನೇ ಇದೆ. ಬಹಳಷ್ಟು ಜನ ಮನೆ ಬಿಟ್ಟು ಪ್ರೀತಿಸಿ ಓಡೋಗಿ ಮದುವೆ ಆಗಿ ಕಡೆಗೆ ಚೆನ್ನಾಗಿರೋರು ಇದ್ದಾರೆ, ಇಲ್ಲ ಅಂತಲ್ಲ. 50-50 ಇರ್ಬೋದು ಅಂತ ಅನ್ಕೋತೀನಿ ನಾನು. ಇನ್ನೊಂದು 50% ಜನ ಮನೆ ಬಿಟ್ಟು ಹೊರಗಡೆ ಹೋಗಿರೋದ್ರಿಂದ ಬಹಳಷ್ಟು ಬೇಗುದಿಯಲ್ಲಿದ್ದಾರೆ, ಸಂಸಾರದ ಬವಣೆಯಲ್ಲಿ ಸಿಕ್ಕಾಕೊಂಡಿದ್ದಾರೆ, ಸಂಸಾರ ನಿಭಾಯಿಸೋಕ್ಕಾಗದೆ, ಸಂಬಂಧಿಕರುಗಳನ್ನ ಉಳಿಸ್ಕೊಳ್ಳೋಕ್ಕಾಗದೆ, ಸಂಬಂಧಗಳನ್ನು ಉಳಿಸ್ಕೊಳ್ಳೋಕ್ಕಾಗದೆ ಒದ್ದಾಡ್ತಾ ಇದ್ದಾರೆ. ಇವ್ರು ಎಲ್ಲರಿಗೂ ಮನ ಮುಟ್ಟುವಂತೆ ಚಿತ್ರೀಕರಣ ಮಾಡುವಂತಹ ಜವಾಬ್ದಾರಿ ಶ್ರವಂತಲ್ಲಿದೆ. ಅದೇ ಥರ ಸ್ಕ್ರೀನ್ ಪ್ಲೇ ಅವ್ರನ್ನ ರಕ್ಷಾ ಅವರೆಲ್ಲ ಮಾಡಿದ್ದಾರೆ. ತುಂಬ ಅದ್ಭುತವಾಗಿ ಒಂದು ಕಥೆಯನ್ನು ಹೆಣ್ಕೊಂಡಿದ್ದಾರೆ. ಆ ನಂದಕುಮಾರನ ಪಾತ್ರ ನಂಗೆ ಮಾಡಬೇಕಾದ್ರೆ ನಿಜವಾಗ್ಲೂ ನಂಗೆ ಖುಷಿ ಆಗುತ್ತೆ. ಒಂದಷ್ಟು ಕೂಗಾಡೋ ಹಾರಾಡೋ ಸೀನ್ಗಳಿದ್ದಾವೆ, ಬಟ್ ಅದು ಕ್ಯಾರೆಕ್ಟರೈಸೇಷನು, ಏನೂ ಮಾಡೋಕ್ಕಾಗಲ್ಲ. ಬಟ್ ತುಂಬ ಖುಷಿಯಾಗಿದೆ. ಒಂದು ವಿಭಿನ್ನ ಪಾತ್ರ. ಬಹುಶಃ ನಾನು ಬಹಳ ಸಿನಿಮಾಗಳಲ್ಲಿ ಅಪ್ಪನ ಪಾತ್ರ ಮಾಡಿದರೂ ಕೂಡ ಅದರಲ್ಲಿ ಡೈಲಾಗ್ಗಳು ಕಮ್ಮಿನೇ ಇತ್ತು. ಇದರಲ್ಲಿ ನಂದೇ ಡೈಲಾಗ್ ಜಾಸ್ತಿ ಇದೆ. ನನ್ನ ಹೆಂಡತಿ ಗಿರಿಜಾ ಬೈತಾ ಇರ್ತಾಳೆ, ಎಲ್ಲನೂ ನೀವೇ ತಿನ್ಕೋತೀರ, ನಮಗೇನು ಹೇಳಕ್ಕೆ ಬಿಡಲ್ಲ ಅಂತ. ಅದಕ್ಕೆ ಈಗ ಮಾತಾಡಕ್ಕೆ ಬಿಟ್ಬಿಡ್ತೀನಿ. Thank you.
Thank you sir, ಬಹಳ ಅದ್ಭುತವಾಗಿ ತಮ್ಮ ಪಾತ್ರದ ಬಗ್ಗೆ ತಿಳಿಸ್ಕೊಟ್ರೆ. ಇನ್ನು ಇದೇ ಧಾರಾವಾಹಿಯ
ಹಾಂ, ಒಂದು ನಿಮಿಷ,
ಎಷ್ಟು ದಿನ ತಿಂಗಳಲ್ಲಿ ಡೇಟ್ಸ್ ಕೊಟ್ಟಿದ್ದೀರಿ?
ಸರ್ ನಿಮ್ಮೆಲ್ಲರ ಪ್ರಶ್ನೆಗಳಿಗೆ ಉತ್ತರ ಕೊಟ್ಬಿಡ್ತಾರೆ. ಒಂದ್ಸಲ ಇಡೀ ಟೀಮ್ ಅವರು ಒಂದೆರಡು ಮಾತುಗಳನ್ನ ಆಡ್ಬಿಡ್ಲಿ ಅಂತ.
ಒಂದೇ ನಿಮಿಷ ಮುಗಿಸ್ಬಿಡೋಣ.
ಎಷ್ಟು ದಿನ
ನಾನು ತಿಂಗಳಲ್ಲಿ 15 ದಿವಸ ಡೇಟ್ ಅವ್ರಿಗೆ ಮೀಸಲಾಗಿಟ್ಟಿದ್ದೀನಿ. ಇನ್ನು 15 ದಿವಸ ನನಗೆ ಸಿನಿಮಾಗೆ ಇದೆ.
ಸಿನಿಮಾಗೆ ಏನಾದರೂ ಇದೆಯಾ?
ಮತ್ತು ಒಂದು ಕಂಡೀಷನ್ ಹಾಕೊಂಡಿದ್ದೆ ನಾನು ಶ್ರವಂತ್ಗೆ, ಸಿನಿಮಾ ಡೇಟ್ ಬಂದಾಗ ನನಗೆ ನೀನು ಅಡ್ಜಸ್ಟ್ ಮಾಡಿಕೊಡ್ಬೇಕು ಅಂತ. ಅದನ್ನು ಪಾಪ ಒಪ್ಕೊಂಡಿದ್ದಾನೆ.
ಅವ್ರು ಸಿನಿಮಾ ನಟ ನಿರ್ದೇಶಕ ಅವ್ನು ಗೊತ್ತಿರುತ್ತೆ.
ಅವನೊಂದು ಸಿನಿಮಾ ಪರಾರಿ ಅಂತ ಮಾಡಿದ್ದ, ಅದ್ರಲ್ಲಿ ಅವನು ಹೀರೋ, ನಾನೇ ವಿಲನ್ನು.
ಇದು ಯಾವುದು ಚಾನಲ್ದವರು ಈಗ ಮಧ್ಯಸ್ಥಿಕೆ ಇಲ್ವಾ ಅಂದ್ರೆ ಕತೆ ವಿಚಾರವಾಗಿ ಮತ್ತೊಂದೇನಾದ್ರೂ ಬರೋದು, ಅಡ್ಜಸ್ಟ್ ಮಾಡೋದು, ಚಾನಲ್ಗಳೇನಾದ್ರು ಮಧ್ಯಸ್ಥಿಕೆ ವಹಿಸ್ಕೊಳ್ಳುತ್ತಾ ಕತೆ ವಿಚಾರವಾಗಿ ಏನಾರ ಬರ್ತಾರ?
ಇಲ್ಲ ಸರ್, ಇದು ಕತೆ ಬೇಸಿಕಲಿ ಬಂದಿರೋದೇ ಚಾನಲ್ ಇಂದ. ನಮಗೆ ನಾವು ನಮ್ಮ ನೇಟಿವಿಟಿಗೆ ಹೇಗೆ ಬೇಕೋ ಆ ಥರ ಒಂದು ಸ್ಕ್ರೀನ್ ಪ್ಲೇ ಮಾಡ್ಕೊಂಡು ನಾವು ಎಕ್ಸಿಕ್ಯೂಟ್ ಮಾಡ್ತಾ ಇದೀವಿ ಸರ್.
ಕೆಲವೊಂದು ಬೇರೆ ಭಾಷೆಯ ಸೀರಿಯಲ್ಗಳನ್ನ ಇಲ್ಲಿಗೆ ಕನ್ನಡಕ್ಕೆ ಸ್ವಲ್ಪ ಆಲ್ಟರ್ ಮಾಡಿ ತರೋದ್ರಲ್ಲಿದೆ.
ಹಾಂ, ಹೌದು sir.
ಆ ಥರ.
I should thank Shravan sir, ಯಾಕಂದರೆ ಬಿಡಲಿಲ್ಲ ನನ್ನ ಹಿಂದೆ ಬಿದ್ದು ನೀವು ನನ್ನ ಸೀರಿಯಲ್ ಮಾಡೇ ಮಾಡ್ತೀರ ಅಷ್ಟೇ ಇರ್ತೀರ ನನ್ನ ಸೀರಿಯಲ್ ಅಂತ ಹೇಳಿ ಆವಾಜ್ ಹಾಕಿ ಹೋಗಿದವರು, ಬಿಡಲಿಲ್ಲ ಅವರು. ಅದೊಂದು. ಹಾಗೆ ಮಹಾದೇವ್ ಸರ್ ಕೂಡ. And I should thank Colors Kannada also. So ಒಂದು ಶಾರ್ಟ್ ಆ್ಯಂಡ್ ಸ್ವೀಟಾಗಿ ಹೇಳ್ಬಿಡ್ತೀನಿ, ರವಿಚೇತನ್ ಯಾಕೆ ಸಿನಿಮಾಯಿಂದ ಸೀರಿಯಲ್ ಬಂದರು ಅಂತ. ಬಟ್ ಸೀರಿಯಲಿಂದನೇ ನಾನು ಸಿನಿಮಾ ಹೋಗಿದ್ದು. ನಡೆದು ಬಂದ ದಾರಿನ ಯಾವತ್ತೂ ಮರೆಯೋಂಗಿಲ್ಲ, ಅದರಿಂದನೇ ನಾವು ಬದುಕಿರೋದು, ಊಟ ಮಾಡ್ತಿರೋದು. ಹೀಗಾಗಿ ಸೀರಿಯಲ್ ಮಾಡ್ತಾ ಮಾಡ್ತಾ ಯಾಕೆ ಸೀರಿಯಲ್ ಬಿಟ್ಟೆ 20-25 ವರ್ಷ ಹಿಂದೆ ಅಂತಂದರೆ, ಸಿನಿಮಾ ಬಂದಾಗ ನನಗೆ ಡೇಟ್ಸ್ ಅಡ್ಜಸ್ಟ್ ಮಾಡ್ತಾ ಇರಲಿಲ್ಲ, ಅವಾಗ ಬಿಡ್ತಿರ್ಲಿಲ್ಲ, ಸಿನಿಮಾ ಎಷ್ಟೋ ಮಿಸ್ ಆಗ್ತಾಯಿತ್ತು. ಹೀಗಾಗಿ ಎಲ್ಲೋ ಒಂದು ಕಡೆ ಬೇಜಾರಾಗ್ತಾಯಿತ್ತು. ಇಲ್ಲ ಯಾಕೆಂದ್ರೆ ಸಿನಿಮಾ ಅಂತ ನಾವು ಆವಾಗ ಬಂದವರು, ಅವಾಗ ಯಂಗ್ ಬ್ಲಡ್ಡು, ರೋಷ ಜಾಸ್ತಿ, ಅವಾಗ ಕೋಪ ಜಾಸ್ತಿ. ಹೀಗಿದ್ದಾಗ ಒಂದು ಯಾವ್ದಾದ್ರು ವಿಲನ್, ಆ್ಯಕ್ಚುಲಿ ನಾನು ಸಿನಿಮಾಗೆ ಬಂದಿದ್ದೆ ವಿಲನ್ ಆಗ್ಲಿಕ್ಕೆ, ಹೀರೋ ಆಗ್ಲಿಕ್ಕಲ್ಲ. ನೀವೆಲ್ಲ ಸಿನಿಮಾಗಳು ನೋಡಿದ್ದೀರಿ. ಸೊ ಹೀಗಾಗಿ ಸಿನಿಮಾ ಮಾಡ್ತಾ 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 ಸೀರಿಯಲ್ ನಾನು ಬಿಟ್ಟೆ. ಆಯಿತು, ಒಂದು 25 ವರ್ಷ ಆಯಿತು, ಒಂದು 300 ಸಿನಿಮಾ ಆಯಿತು ಅಪ್ ಟು this Kaatera. ಅದಾದ ನಂತರ what next ಅಂತ ಅನಿಸ್ತಾ ಇತ್ತು. ವಯಸ್ಸಾಯಿತು, ಎಲ್ಲ ಹೀರೋ ಮಾಡ್ತಾರೆ ಈಗ, ಸೊ what next ಅಂತ ಯೋಚನೆ ಮಾಡ್ತಾ ಇದ್ದಾಗ ಇದು ಹಿಂದೆ ಸುಮಾರು ಸೀರಿಯಲ್ ಆಫರ್ಸ್ ಬರ್ತಾಯಿತ್ತು. ನಾನು ನೋಡೋಣ ನೋಡೋಣ ಮಾಡೋಣ ಅಂತ ಇದ್ದೆ. ಬಟ್ ಶ್ರವಣ್ ಸರ್ ಬಂದು ಕತೆ ಹೇಳಿದ್ರು, ತುಂಬ ಇಷ್ಟ ಆಯಿತು. ಮೇಜರ್ ಪಾತ್ರ ನನಗೂ ಎಲ್ಲೋ ಒಂದು ಕಮ್ ಬ್ಯಾಕಿಗೆ ನೋಡ್ತಾ ಇದ್ದೆ, ಏನು ಮಾಡೋದು ಅಂತೇಳಿ. As a right time correct time ಏನೋ ದೇವರೇ ಕಳಿಸಿದ್ರು ಅನಿಸುತ್ತೆ Shravan sir. He made a decision. So ಆಯಿತು ಮಾಡೋಣ ಅಂತ. ಸೊ that is what ಈ ರವಿಚೇತನು ಅಲ್ಲಿಂದ ಸೀರಿಯಲ್ಗೆ ಬಂದಿದ್ದು. ಈಗ ಸೂರ್ಯಕಾಂತ್ ಅನ್ನೋ ಒಂದು ಪಾತ್ರಕ್ಕೆ ನೀವು ನೋಡಿದರೆ ಕ್ರೋಮೋಸೋಮ್, ಇದರಲ್ಲೂ ಅಷ್ಟೇ ಜಗಳಗಂಟ, ಕೋಪಿಷ್ಟ, ಕಾಲು ಕಟ್ಕೊಂಡು ಜಗಳಕ್ಕೆ ಬರ್ತಿರ್ತಾನೆ. ಅದು ಅದೇ ಒಂದು ಇನ್ಸಿಡೆಂಟಿಂದ ನನಗೆ ಕೋಪ ಇರುತ್ತೆ ಅಷ್ಟೇ. ಬಟ್ ಒರಿಜಿನಲ್ ನನ್ನ ಲೈಫಲ್ಲಿ ನನಗೆ ಒಬ್ಬನೇ ಮಗ. ಬಟ್ ಇಲ್ಲಿ ಒಂದು ಹೆಣ್ಮಗುನ ತಂದೆ ಪಾತ್ರ ಮಾಡ್ತಾಯಿದ್ದೀನಿ. ಹೆಣ್ಮಗು ಅಂತ ಬಂದಾಗ ಭಾಳ ಸಾಫ್ಟ್ ಆಗ್ತಾನೆ ಈಗ ಈ ಒಂದು ಪಾತ್ರ. ಅದೇ ಥರ ವೈಲೆಂಟ್ ಆಗ್ತಾನೆ ಯಾವಾಗ ಅರವಿಂದ್ ಅಂದರೆ ನಂದಕುಮಾರ್ ನೋಡಿದ ತಕ್ಷಣ ವೈಲೆಂಟ್ ಆಗ್ತೀವಿ. ಅದು ನಿಮ್ಮ ಸ್ಕ್ರೀನಲ್ಲಿ ಗೊತ್ತಾಗುತ್ತೆ. ಸೊ ನಮ್ಮಿಬ್ಬರು ಜಗಳ, ಬರೀ ಜಗಳ ಜಗಳ ನಮ್ಮಿಬ್ಬರದು. ಬಟ್ ಅದು ಹಿಂದೆ ಏನು ಭಾಳ ಪ್ರೀತಿ ಅವೆಲ್ಲ ಇದ್ದಾವೆ, ಅದನ್ನ ಈಗಲೇ ಹೇಳೋಕ್ಕಾಗಲ್ಲ. ಆಲ್ಮೋಸ್ಟ್ ಅವರು ಹೇಳಿದ್ದಾರೆ, ಡೈರೆಕ್ಟ್ರು ನಿಮಗೆಲ್ಲ ಹೇಳಿದ್ದಾರೆ. ಸೊ ಒಂದು ಇಡೀ ಒಂದು ಫ್ಯಾಮ್ಲಿ ಎಂಜಾಯ್ ಮಾಡುವಂಥ ಪಾತ್ರ. ಆ್ಯಂಡ್ ಎಂಜಾಯ್ ಜೊತೆಗೆ ಇನ್ಫಾರ್ಮೇಷನ್ಸ್ ಕೊಡುವಂಥ, ಅಂದರೆ ಒಂದು ಫ್ಯಾಮ್ಲಿ ಹೇಗಿರಬೇಕು, ಹೇಗೆ ಸಂಬಂಧ ಹೇಗಿರಬೇಕು ಅನ್ನೋದು ಆ ಒಂದು ಕಿತ್ತಾಟದಲ್ಲಿ ಹೇಳ್ಕೊಡ್ತೀವಿ. So that is what is all about Nandagokula. So ನಿಮ್ಮೆಲ್ಲರ ಆಶೀರ್ವಾದ ಬೇಕು. ದಯವಿಟ್ಟು ಇದನ್ನು ಪ್ರಚಾರ ಮಾಡಿ. ಅಫ್ಕೋರ್ಸ್ ಕಲರ್ಸ್ ಅವ್ರು ಮಾಡೇ ಮಾಡ್ತಾನೆ ಇದ್ದಾರೆ. ಅಟ್ the same time ನಿಮ್ಮ ಸಪೋರ್ಟು ನಮ್ಗೆ ಬೇಕು. ತುಂಬ ಒಳ್ಳೆ ಸೀರಿಯಲ್ ಆಗೋದು ಇದು. Thank you.
Thank you sir. ಇನ್ನು ಮತ್ತೊಬ್ಬ ಪ್ರಮುಖ ಪಾತ್ರಧಾರಿ ಚಂದ್ರಕಾಂತ್ ಪಾತ್ರ ಮಾಡ್ತಾ ಇರುವಂತಹ ರಘು ಮಂಡ್ಯ ಸರ್, ಒಂದೆರಡು ಮಾತುಗಳು.